ಪ್ರೀತಿಯ ವಿದ್ಯಾರ್ಥಿಗಳೇ, TEJASH SCIENCE AND MATHS ಕ್ಲಾಸಸ್ಗೆ ಸ್ವಾಗತವನ್ನು ಕೋರುತ್ತಾ, ಇಂದಿನ ಈ ಒಂದು ವಿಡಿಯೋದಲ್ಲಿ ಬೆಳಕು, ಪ್ರತಿಫಲನ ಮತ್ತು ವಕ್ರೀಭವನ ಪಾಠದ ಮುಂದುವರೆದಿರ್ತಕ್ಕಂಥ ಭಾಗವನ್ನು ತಿಳಿದುಕೊಳ್ಳೋಣ. ಅದಕ್ಕೇನದ ಅಂತಿಮ ಒಂದು ಉದಾಹರಣೆಯನ್ನು ಕೊಟ್ಟಿರ್ತಕ್ಕಂಥದ್ದು, ಅದು 10.1. ಹೆಚ್ಚಾನೆಚ್ಚು ಏನದ ಅಂತಾರ ಪರೀಕ್ಷೆಯಲ್ಲಿ ಉದಾಹರಣೆಯಲ್ಲಿ ಕೇಳಿರ್ತಕ್ಕಂಥ ಲೆಕ್ಕಗಳನ್ನ ಕೇಳ್ತಾರೆ. ಅದಕ್ಕೆ ಏನದ ಅಂತ ಉದಾಹರಣೆಯಲ್ಲಿ ಕೊಟ್ಟಿರ್ತಕ್ಕಂಥ ಲೆಕ್ಕಗಳನ್ನ ಹೆಚ್ಚಾಗಿ ಏನದ ಅಂತಾರೆ ಪ್ರಾಕ್ಟೀಸನ್ನ ಮಾಡಬೇಕು. ಅದಕ್ಕೆ ಪ್ರಶ್ನೆ ಏನದ ಅಂತಂದ್ರೆ, ಒಂದು ಆಟೋಮೊಬೈಲ್ನಲ್ಲಿ ಹಿನ್ನೋಟವನ್ನು ಪಡೆಯಲು ಉಪಯೋಗಿಸಿದ ಪೀನ ದರ್ಪಣದ ವಕ್ರತಾ ತ್ರಿಜ್ಯವು 3.00 ಮೀಟರ್ ಇದೆ. ಒಂದು ವೇಳೆ ಬಸ್ಸು ದರ್ಪಣದಿಂದ 5.00 ಮೀಟರ್ ದೂರದಲ್ಲಿ ಇದ್ದರೆ ಪ್ರತಿಬಿಂಬದ ಸ್ಥಾನ, ಸ್ವಭಾವ, ಗಾತ್ರವನ್ನು ಕಂಡುಹಿಡಿಯಿರಿ. ಅದಕ್ಕೆ ಏನದ ಅಂತಾರೆ, ಫಸ್ಟ್ ಈಗ ಇದರಲ್ಲಿ ಏನದ ಅಂತಾರೆ ಪ್ಲಸ್ ಮೈನಸ್ ಅನ್ನ ತಗೊಳ್ಬೇಕಂತಾರೆ ಗೊತ್ತಾಗಲ್ಲ. ಅದಕ್ಕೆ ಏನದ ಅಂತ ಒಂದು ವಿಡಿಯೋನ ಮಾಡಿದ್ದೀನಿ. ಆ ಒಂದು ವಿಡಿಯೋವನ್ನ ನೋಡಿದ್ರೆ ನೀವು ಖಂಡಿತವಾಗಿ ಏನದ ಅಂತಾರೆ ಪ್ಲಸ್ ಅನ್ನ ಯಾವ ತಗೊಳ್ಬೇಕು, ಮೈನಸ್ ಅನ್ನ ಯಾವ ತಗೊಳ್ಬೇಕು, ಅದನ್ನ ಹೇಗೆ ತೆಗೆದುಕೊಳ್ಬೇಕು ಅನ್ನೋದನ್ನ ನೀವು ಖಂಡಿತವಾಗಿ ತಿಳಿದುಕೊಳ್ಳಬಹುದು. ಅದಕ್ಕೆ ಏನದ ಅಂತಂದ್ರೆ ಪೀನ ದರ್ಪಣ, ಆ ಪೀನ ದರ್ಪಣದ ಏನ್ ಮಾಡ್ಬೇಕಂದ್ರೆ ಈ ರೀತಿ ಏನದ ಅಂತಾರ ಚಿತ್ರವನ್ನ ತೆಗಿಬೇಕು. ತೆಗೆದು ಈ ಕಡೆ ಏನದ ಅಂತಾರೆ ಇದನ್ನ ಪ್ಲಸ್ ಅನ್ನ ತೆಗೆದುಕೊಳ್ಬೇಕು, ಇದನ್ನ ಮೈನಸ್ ಅನ್ನ ತೆಗೆದುಕೊಳ್ಬೇಕು. ಇದು ಎತ್ತರ ಪ್ಲಸ್, ಈ ಕಡೆ ಏನದ ಅಂತಾರ ದೂರ, ಇದು ಮೈನಸ್ಸು, ಕೆಳಭಾಗದಲ್ಲಿ ಎತ್ತರ, ಇದು ಮೈನಸ್ಸು, ಮತ್ತು ಈ ಕಡೆ ಏನದ ಅಂತಾರ ದೂರ, ಅದು ಪ್ಲಸ್ ಅನ್ನ ತೆಗೆದುಕೊಳ್ಬೇಕು. ಅವಾಗ ಏನದ ಅಂತಾರ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದು ಏನಂತಂದ್ರ ಪೀನ ದರ್ಪಣದ ವಕ್ರತಾ ತ್ರಿಜ್ಯವು 3.00 ಮೀಟರ್. ವಕ್ರತಾ ತ್ರಿಜ್ಯ ಅಂತಾರ ಅದು ಪೀನ ದರ್ಪಣದ ಅದು ಮುಂಭಾಗದಲ್ಲಿ ಏನದ ಅಂತ ವಕ್ರತಾ ತ್ರಿಜ್ಯವನ್ನು ಹೊಂದಿರುತ್ತೆ. ಅಂದ್ರೆ ಇಲ್ಲಿ ಏನದ ಅಂತಾರ ಸಿ ಇದ್ದಾಗ ಅಲ್ಲಿ ಏನದ ಅಂತ ಆರ್ ಅನ್ನ ಹೊಂದಿರುತ್ತೆ. ಸಿ ಎಷ್ಟಿರುತ್ತೆ ಆರ್ನು ಕೂಡ ಅಷ್ಟೇ ಇರ್ತದೆ. ಅದಕ್ಕೆ ಏನದ ಅಂತಾರ ಆರ್ ವಕ್ರತಾ ತ್ರಿಜ್ಯ, ವಕ್ರತಾ ತ್ರಿಜ್ಯ ಅಂತಾರ ಆರ್, ಆರ್ is equal to 3.00 ಅಂದ್ರೆ ಇಲ್ಲದ ಅಂತಾರ ಅದಕ್ಕೆ ಏನದ ಕೆಳಗೆ ಪ್ಲಸ್ ಚಿಹ್ನೆ ಅದ, ಅದಕ್ಕೆ ಪ್ಲಸ್ 3.00 ಮೀಟರ್. ನೆಕ್ಸ್ಟ್ ಒಂದು ವೇಳೆ ಬಸ್ಸು ದರ್ಪಣದಿಂದ 5.00 ಮೀಟರ್ ಏನದ ಅಂತಾರ ದೂರದಲ್ಲಿ ಇದ್ದರೆ ಅದಕ್ಕೆ ಏನದ ಅಂತಾರ ಒಂದು ವೇಳೆ ಬಸ್ಸು ದರ್ಪಣದಿಂದ ದೂರ ಅಂದ್ರೆ ದೂರ ಅಂತಂದ್ರೆ ಏನು U, U is equal to ಈ ಕಡೆ ಏನದ ಅಂತ ದೂರ ಏನ್ ತಗೊಳ್ಬೇಕು ಮೈನಸ್, ಮೈನಸ್ 5.00 ಮೀಟರ್ ಇದ್ದರೆ ಪ್ರತಿಬಿಂಬದ ಸ್ಥಾನ, ಸ್ವಭಾವ ಮತ್ತು ಗಾತ್ರವನ್ನು ಕಂಡುಹಿಡಿಯಬೇಕು. ಪ್ರತಿಬಿಂಬದ ಸ್ಥಾನ ಮತ್ತು ಗಾತ್ರ ಅಂದ್ರೆ ಎಚ್ ಡ್ಯಾಶ್ ಇವೆರಡು ಏನದ ಅಂತಾರ ಕಂಡುಹಿಡಿಬೇಕು. ಇವೆರಡು ಕಂಡುಹಿಡಿಬೇಕಂತಾರ ದರ್ಪಣದ ಸೂತ್ರದಲ್ಲಿ ಏನದ ಅಂತ ಎಫ್ ಅದ, ಆದ್ರೆ ಇಲ್ಲಿ ಎಫ್ ಏನದ ಅಂತಾರ ಕೊಟ್ಟಿಲ್ಲ. ಅದಕ್ಕೆ ಏನ್ ಮಾಡ್ಬೇಕು, ಎಫ್ ಅನ್ನ ಕಂಡುಹಿಡಿಬೇಕು. ಎಫ್ ಅನ್ನ ಕಂಡುಹಿಡಿಬೇಕಂತಾರ ವಕ್ರತಾ ತ್ರಿಜ್ಯ, ವಕ್ರತಾ ತ್ರಿಜ್ಯದ ಸೂತ್ರ ಏನದ ಅಂತಾರ R is equal to 2F ಏನದ ಅಂತ ವಕ್ರತಾ ತ್ರಿಜ್ಯದ ಸೂತ್ರ ಅದ. ಅವಾಗ ಎಫ್ ಅನ್ನ ಕಂಡುಹಿಡಿಬೇಕು. ಎಫ್ ಅನ್ನ ಕಂಡುಹಿಡ್ಬೇಕಂತಾರೆ F is equal to R by 2. ಅವಾಗ ಏನದ ಅಂತ ಆರ್ ಕೊಟ್ಟಿಂದ ಎಷ್ಟದ? 3.00. ಇದು ಎರಡು ಹೆಂಗದ ಹಾಗೆ, ಎರಡು ಒಂದಲೆ ಎರಡು ಒಂದಲೆ ಎರಡು, ಈ ಕಡೆ ಏನದ 10 ಆಯ್ತು, ಎರಡು ಐದಲೆ 10. ನೆಕ್ಸ್ಟ್ ಏನದ ಅಂತ ಸೊನ್ನೆ, ಅಂದ್ರೆ 1.50 ಪ್ಲಸ್ ಏನದ ಅಂತ 1.50 ಮೀಟರ್. ಇದು ಏನದ ಅಂತ F. F is equal to 1.50. Next ಏನದ ಅಂತಂದ್ರೆ ಅದರದ್ದು ಏನದ ಅಂತಾರೆ ಗಾತ್ರವನ್ನು ಕಂಡುಹಿಡಿಬೇಕು. ಗಾತ್ರವನ್ನು ಕಂಡುಹಿಡಿಬೇಕಂತಾರೆ ಅದರ ಸ್ಥಾನ ಸ್ವಭಾವನ ಕಂಡುಹಿಡ್ಬೇಕಂದ್ರೆ ಸೂತ್ರ 1 ಬೈ ವಿ, ಅಂದ್ರೆ ವಿ ಕಂಡುಹಿಡಿಯತ್ತ. 1 by V is equal to 1 by F minus 1 by U. ಅವಾಗ ಏನದ ಅಂತ 1 ಬೈ ಎಫ್ ಎಷ್ಟದ ಅಂತಂದ್ರೆ 1.50 minus 1 by U ಎಷ್ಟದ ಅಂತಾರೆ minus 5.00. 1 by 1.50 minus minus plus 5.00. ಇದು ಇದು ಕಡ್ಡ ಹಾಯಿಸ್ಬೇಕು, ಇದು ಇದು ಕಡ್ಡ ಹಾಯಿಸ್ಬೇಕು. ಅಂದ್ರೆ ಓರೆ ಗುಣಾಕಾರವನ್ನು ಮಾಡಬೇಕು. ಓರೆ ಗುಣಾಕಾರವನ್ನು ಮಾಡಿದಾಗ ಅವಾಗ 1 ಇಂಟು 5.00 ಮತ್ತು ಇದು 1 ಇಂಟು 1.50, ಅಂದರೆ ಇದು 5 ಬರುತ್ತೆ, ಇದು 1.50. ಇವೆರಡು ಇಂಟು ಮಾಡಬೇಕು. ಇಂಟು ಮಾಡಿದಾಗ ಅವಾಗ ಏನದ ಅಂತಂದ್ರೆ 7.50 ಮತ್ತು ಇವೆರಡು ಏನದ ಅಂತಾರೆ ಮತ್ತು ಪ್ಲಸ್ ಮಾಡಬೇಕು. ಪ್ಲಸ್ ಚಿಹ್ನೆ ಅದ, ಅದಕ್ಕೆ ಪ್ಲಸ್ ಮಾಡಬೇಕು. ಅದಕ್ಕೆ 6.50. ಅವಾಗ ಏನದ ಅಂತಾರೆ ಇದು ಸೊನ್ನೆ, ಇದು ಸೊನ್ನೆ ಹೋಯ್ತು, ಇದು ಪಾಯಿಂಟ್, ಇದು ಪಾಯಿಂಟ್ ಹೋಯ್ತು. ಅವಾಗ ಏನದ ಅಂತಾರೆ 1 by V is equal to 65.75. ಅವಾಗ ಏನದ ಅಂತಾರೆ ವಿ is equal to 75 by 65. ಇದು 65ರಿಂದ ಏನು ಮಾಡ್ಬೇಕಂದ್ರೆ 75ಕ್ಕೆ ಡಿವೈಡನ್ನು ಹೊಡಿಬೇಕು. ಡಿವೈಡನ್ನು ಹೊಡೆದಾಗ ಅವಾಗ ಏನದ ಅಂತಾರೆ 1.15 plus 1.15 ಏನದ ಅಂತಾರೆ ಮೀಟರ್. ಅಷ್ಟೇನದ ಅಂತ ವಿ is equal to ಏನದ ಅಂತ ಇಷ್ಟು ಬರ್ತದೆ. ಅವಾಗ ಏನದ ಅಂತ ಎಮ್ ಅನ್ನು ಕಂಡುಹಿಡಬೇಕು. M is equal to H dash by H is equal to minus V by U. ಇಲ್ಲಿ ಎಚ್ ಡ್ಯಾಶ್ ಮತ್ತು ಎಚ್ ಏನದ ಅಂತಾರೆ ಕೊಟ್ಟಿಲ್ಲ, ಡೈರೆಕ್ಟ್ ವಿ ಬೈ you ಕೊಟ್ಟಿಂದ. ಅದಕ್ಕೆ ವಿ ಎಷ್ಟದ ಈಗ ಬಂದಿದೆ ಏನದ ಅಂತ 1.15, ಇದು ಮೈನಸ್ ಹೆಂಗದ ಹಾಗೆ. ಯು ಎಷ್ಟದ? Minus 5.00, minus 5.00.
ಅದಕ್ಕೆ ಏನದ ಅಂತಂದ್ರೆ ನೆಕ್ಸ್ಟ್ ಇದು ಪಾಯಿಂಟು ಮತ್ತು ಇದು ಪಾಯಿಂಟ್ ಏನದ ಅಂತಾರೆ ಕ್ಯಾನ್ಸಲ್ ಆದಾಗ ಉಳಿತೇನು? 115/5, ಮೈನಸ್ ಮೈನಸ್ ಪ್ಲಸ್ ಆಗ್ತದೆ. ಅವಾಗ ಏನದ ಅಂತಾರೆ, ಇದು ಇದು ಹೋಯ್ತಂದ್ರೆ ಪ್ಲಸ್. ಈಗ ಏನದ ಅಂತ ಐದರಿಂದ ಇದಕ್ಕೆ ಏನದ ಅಂತ ಡಿವೈಡ್ ಹೊಡಿಬೇಕು. ಐದು ಒಂದಲೆ ಐದು, ಎರಡಲೆ 10, ಒಂದು 15, ಐದು ಮೂರಲೆ 15. ಅದಕ್ಕೆ ಏನದ ಅಂತ ಒಂದಾಗಣ ಪಾಯಿಂಟ್ ಅದ. ಅದಕ್ಕೆ ಏನದ ಅಂತಾರೆ 0.23 plus 0.23. ಇಲ್ಲಿ ವರ್ಧನೆಯಲ್ಲಿ ಅಂದ್ರೆ ಎಮ್ ವರ್ಧನೆ, ವರ್ಧನೆಯಲ್ಲಿ ಪ್ಲಸ್ ಚಿಹ್ನೆ ಇದ್ದಾಗ ಅದೇನದ ಅಂತಾರೆ ಮಿಥ್ಯ ಮತ್ತು ನೇರ. ಮಿಥ್ಯ ಮತ್ತು ನೇರ ಅನ್ನೋದು ಅಂತಾರೆ ಅದರ ಸ್ವಭಾವವನ್ನು ಹೊಂದಿರತಕ್ಕಂಥದ್ದು. ಈ ರೀತಿ ಏನದ ಅಂತ ಲೆಕ್ಕವನ್ನು ಮಾಡಬೇಕು. ನೆಕ್ಸ್ಟ್ 4.0 ಸೆಂಟಿಮೀಟರ್ ಗಾತ್ರದ ವಸ್ತುವನ್ನು 15 ಸೆಂಟಿಮೀಟರ್ ಸಂಗಮ ದೂರ ಹೊಂದಿರುವ ನಿಮ್ನ ದರ್ಪಣದ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದೆ. ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು? ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರವನ್ನು ಕಂಡುಹಿಡಿಯಿರಿ. ಈ ಒಂದು ಉದಾಹರಣೆ ಏನದ ಅಂತಾರೆ 10.2. ಅದಕ್ಕೆ ಉದಾಹರಣೆಯಲ್ಲಿ ಇರ್ತಕ್ಕಂಥ ಲೆಕ್ಕಗಳನ್ನು ಹೆಚ್ಚಾಗಿ ಏನದ ಅಂತ ಪ್ರಾಕ್ಟೀಸನ್ನು ಮಾಡಬೇಕು. ಪ್ರತಿ ವಾರ್ಷಿಕ ಪರೀಕ್ಷೆಯಲ್ಲಿ ಏನದ ಅಂತಾರೆ ಉದಾಹರಣೆಯಲ್ಲಿ ಇರ್ತಕ್ಕಂಥ ಲೆಕ್ಕಗಳನ್ನೇ ಅದರಲ್ಲಿ ಇರ್ತಕ್ಕಂಥ ಬೆಲೆಗಳನ್ನು ಚೇಂಜ್ ಮಾಡಿ ಏನದ ಅಂತ ಬದಲಾವಣೆ ಮಾಡಿ ಏನದ ಅಂತ ಕೊಟ್ಟಿರ್ತಕ್ಕಂಥದ್ದು. ಅದರ ಸಲುವಾಗಿ ಏನದ ಅಂತ ಈ ಒಂದು ಉದಾಹರಣೆಯಲ್ಲಿ ಇರ್ತಕ್ಕಂಥ ಲೆಕ್ಕಗಳನ್ನು ಹೆಚ್ಚಾಗಿ ಏನದ ಅಂತ ಪ್ರಾಕ್ಟೀಸ್ ಮಾಡಬೇಕು. ಈಗ ಫಸ್ಟ್ ಏನದ ಅಂತ ನಿಮ್ಗೆ ಕೊಟ್ಟಿರ್ತಕ್ಕಂಥದ್ದು ಏನದ ಅಂತಾರೆ ನಿಮ್ನ ದರ್ಪಣ. ಅದಕ್ಕೆ ಏನದ ಅಂತಾರೆ ನಿಮ್ನ ದರ್ಪಣದ ಚಿತ್ರವನ್ನು ತೆಗೆಯಬೇಕು. ಈ ನಿಮ್ನ ದರ್ಪಣದ ಏನದ ಅಂತಾರ ಚಿತ್ರವನ್ನು ತೆಗೆದು ಅದರಲ್ಲಿ ಪ್ಲಸ್ ಮೈನಸ್ ಯಾವ ರೀತಿ ತಗೊಳ್ಬೇಕು ಅನ್ನೋದಕ್ಕೆ ಏನದ ಅಂತ ಈ ಚಿತ್ರವನ್ನು ತೆಗಿಬೇಕು. ಇದು ಏನದ ಅಂತಾರ ಪ್ಲಸ್, ಇದು ಏನದ ಅಂತಾರ ಮೈನಸ್, ಇದು ಎತ್ತರ ಪ್ಲಸ್, ಈ ಕಡೆ ದೂರ ಮೈನಸ್, ಈ ಕಡೆ ಕೆಳಗ ಎತ್ತರ ಮೈನಸ್, ಈ ಕಡೆ ದೂರ, ಇದನ್ನು ಕೂಡ ಏನದ ಅಂತಾರ ಪ್ಲಸ್. ಈ ರೀತಿ ಏನದ ಅಂತಾರ ತೆಗೆದುಕೊಳ್ಬೇಕು. ಅವಾಗ ಏನದ ಅಂತಾರ ಇದರಲ್ಲಿ ಕೇಳಿರ್ತಕ್ಕಂಥದ್ದು ಏನದ ಅಂತಾರ ಪ್ರಶ್ನೆಯಲ್ಲಿ ಕೊಟ್ಟಿರ್ತಕ್ಕಂಥದ್ದೇನು 4.0 ಸೆಂಟಿಮೀಟರ್ ಗಾತ್ರದ ವಸ್ತುವನ್ನು, ಗಾತ್ರ ಅಂತಾರ ಅದರ ಎತ್ತರ ಎಚ್ is equal to ಎತ್ತರ ಏನು ತಗೋಬೇಕು ಪ್ಲಸ್ 4.0 ಸೆಂಟಿಮೀಟರ್. ನೆಕ್ಸ್ಟ್ ಏನದ ಅಂತಾರ 15 ಸೆಂಟಿಮೀಟರ್ ಸಂಗಮ ದೂರವನ್ನು ಹೊಂದಿರುವ, 15 ಸೆಂಟಿಮೀಟರ್ ಸಂಗಮ ದೂರ, ಸಂಗಮ ದೂರ ಅಂತ ಎಫ್, ಸಂಗಮ ದೂರ ಇದ್ರದ್ದು ಏನದ ಅಂತಾರ ಸಂಗಮ ದೂರ ಈ ಕಡೆ ಮುಂಭಾಗದಲ್ಲಿ ಇರ್ತದ. ಅಂದ್ರೆ ಬೆಳಕಿನ ಕಿರಣಗಳು ಇದ್ರ ಮ್ಯಾಗ ಬಿದ್ದು ಪ್ರತಿಫಲನದ ನಂತರ ಮುಂಭಾಗದಲ್ಲಿ ಪ್ರಧಾನ ಅಕ್ಷೆಯ ಮೇಲ್ಭಾಗದಲ್ಲಿ ಕೇಂದ್ರೀಕರಿಸಲ್ಪಡ್ತಾವ. ಅದಕ್ಕೆ ಏನದ ಅಂತಾರ ಸಂಗಮ ದೂರ ಇದರ ಮುಂಭಾಗದಲ್ಲಿ ಇರ್ತದ. ಆ ಸಂಗಮ ದೂರ ಏನ್ ತಗೋಬೇಕಂದ್ರೆ ಕೆಳಗೆ ಮೈನಸ್ ಚಿಹ್ನೆ ಅದ, ಅದಕ್ಕೆ ಮೈನಸ್.
15 ಸೆಂಟಿಮೀಟರ್ ಏನದ ಅಂತಾರೆ ತೆಗೆದುಕೊಳ್ಬೇಕು. ಅಂದ್ರೆ 15.0 ಸೆಂಟಿಮೀಟರ್ ಏನದ ಅಂತಾರೆ ತೆಗೆದುಕೊಳ್ಬೇಕು. ನೆಕ್ಸ್ಟ್ ಏನದ ಅಂತಂದ್ರೆ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿ ಇರಿಸಿದೆ. ಅಂದ್ರೆ ನಿಮ್ನ ದರ್ಪಣದ ಮುಂದೆ 25 ಸೆಂಟಿಮೀಟರ್ ದೂರದಲ್ಲಿ, ದೂರ ಅಂತಂದ್ರೆ ಏನು? ಯು ದೂರ ಅಂದ್ರೆ ಈ ಕಡೆ. ಈಗ ದೂರ ವಸ್ತು ಇಲ್ಲಿ ಎಷ್ಟದ? 25 ಸೆಂಟಿಮೀಟರ್ ದೂರದಲ್ಲಿ ವಸ್ತು ಅದ. ಅಂದ್ರೆ ದೂರ ಅಂದ್ರೆ ಏನ್ ತಗೊಳ್ಬೇಕು? ಮೈನಸ್. ಅದಕ್ಕೆ ಮೈನಸ್ 25.0 ಸೆಂಟಿಮೀಟರ್. ಅವಾಗ ಏನದ ಅಂತಂದ್ರೆ ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದ ಎಷ್ಟು ದೂರದಲ್ಲಿ ಇರಿಸಬೇಕು? ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರವನ್ನು ಕಂಡುಹಿಡಿಯಿರಿ. ಅವಾಗ ಏನದ ಅಂತಂದ್ರೆ ವಿ is equal to ಎಷ್ಟು ಮತ್ತು H dash is equal to ಎಷ್ಟು ಅನ್ನೋದನ್ನ ಏನು ಮಾಡ್ಬೇಕಂದ್ರೆ ಕಂಡುಹಿಡಿಬೇಕು. ಅವಾಗ ಏನದ ಅಂತಾರೆ ವಿ ನಿಮ್ಗೆ ಡೈರೆಕ್ಟ್ ಏನದ ಅಂತಾರೆ ಸೂತ್ರ ವಿ ಅಂದ್ರೆ 1 by V is equal to 1 by F minus 1 by U. ಈಗ ಒನ್ ಬೈ ಎಫ್ ಎಷ್ಟು? Minus 15.0 minus 1 by U minus 25.0. ಈಗ ಏನದ ಅಂತಂದ್ರೆ ಒನ್ ಬೈ ಮೈನಸ್ 15.0, ಇದು minus minus plus 1 by 25.0. ಇದು 15 ಮತ್ತು 25ರದ ಏನದ ಲಸ ತೆಗಿಬೇಕು. ಲಸ ತೆಗೆದಾಗ ಅವಾಗ ಈ ಎರಡರ ಲಸ ಏನದ ಅಂತಾರೆ 15 ಮತ್ತು 25. ಇದ್ರದ್ದು ಏನು ಮಾಡ್ಬೇಕಂದ್ರೆ ಲಸ ತೆಗಿಬೇಕು. ಈಗ ಐದು ಮೂರಲೆ 15, ಐದು ಐದು 25, ಮೂರು ಒಂದಲೆ ಐದು, ಆಮ್ಯಾಗ ಏನದಂತ ಐದು ಒಂದಲೆ ಐದು. ಇದು ಈ ರೀತಿ ಏನದಂತ ಲಸ ತೆಗಿಬೇಕು. ಐದು ಮೂರು 15, 15 ಐದಲೆ 75, ಅದಕ್ಕೆ 75.0. ಅದಕ್ಕೆ 15 ಐದಲೆ 75, 25 ಮೂರಲೆ 75, ಅದಕ್ಕೆ ಮೈನಸ್ ಐದು ಪ್ಲಸ್ ಮೂರು. ಅವಾಗ ಏನದ ಅಂತಂದ್ರೆ ಇಲ್ಲಿ ಐದರಾಗ ಮೈನಸ್ ಮೂರು ಮಾಡಬೇಕು. ಅವಾಗ ಮೈನಸ್ ಎರಡು ಡಿವೈಡೆಡ್ ಬೈ ಇದು 75.0 ಹೆಂಗದ ಹಾಗೆ ಬರಿಬೇಕು. ಅವಾಗ ಏನದ ಅಂತಂದ್ರೆ ಇದು ಒನ್ ಬೈ ವಿ. ಅವಾಗ ವಿ is equal to 75.0 divided by 2.0. ಅವಾಗ ಏನದ ಅಂತ ಮೈನಸ್ ಇದೆ ಹೆಂಗದ ಹಾಗೆ, ಇದು ಇದು ಹೋಯ್ತು, ಇದು ಇದು ಹೋಯ್ತು. ಅವಾಗ ಎರಡರಿಂದ ಇದಕ್ಕೆ ಏನು ಮಾಡ್ಬೇಕಂದ್ರೆ ಡಿವೈಡ್ ಹೊಡಿಬೇಕು. ಎರಡು ಒಂದಲೆ ಎರಡು, ಮೂರಲೆ ಆರು, ಒಂದು ಉಳಿತು, 15 ಆಯಿತು. ಅವಾಗ ಏನದ ಅಂತಂದ್ರೆ ಎರಡು ಏಳಲೆ 14, ಅವಾಗ ಒಂದು ಉಳಿತು, ಪಾಯಿಂಟ್ ಕೊಟ್ಟು ಸೊನ್ನೆ ತೊಗೋಬೇಕು, ಹತ್ತಾಯಿತು. ಎರಡು ಐದಲೆ 10, ಅಂದ್ರೆ ಮೈನಸ್ 37.5, 37.5 ಸೆಂಟಿಮೀಟರ್. ಇದೇನದ ಅಂತಾರೆ ವಿ, 37.5 ಸೆಂಟಿಮೀಟರ್ ವಿ ಬಂತು. ಅವಾಗ ಏನದ ಅಂತ ಎಮ್ ಅನ್ನು ಕಂಡುಹಿಡಿಬೇಕು. ಆ ಒಂದು ಎಮ್ ಅನ್ನು ಕಂಡುಹಿಡಿಬೇಕಂದ್ರೆ M is equal to H dash by H minus V by U. ಇದೇನದ ಅಂತಾರೆ ಸೂತ್ರ ಅದ. ಅವಾಗ ಏನದ ಅಂತಾರೆ ನಮಗೆ ಎಚ್ ಡ್ಯಾಶ್ ಏನದ ಅಂತಾರೆ ಕಂಡುಹಿಡಿಯೋದು. ಅದಕ್ಕೆ H dash V by H, ಇದು ವಿ, ಇದು ಎಚ್ ಡಿವೈಡೆಡ್ ಬೈ you. ಇದು ಮೈನಸ್ ಏನದ ಅಂತಾರೆ ಹಂಗದ ಹಾಗೆ. ನೆಕ್ಸ್ಟ್ ಏನದ ಅಂತಂದ್ರೆ ಈಗ ವಿ, ಇದು ಮೈನಸ್ ವಿ ಎಷ್ಟದ? -37.5 into H ಎಷ್ಟದ? Plus 4.0 divided by U. U ಎಷ್ಟದ ಈಗ? You minus 25.0. ಇದು ಮತ್ತು ಇದು, ಈಗ ಇದು ಮೈನಸ್ ಇಂಟು ಮೈನಸ್ ಪ್ಲಸ್ ಆಯ್ತದ. ಅವಾಗ ಇದು 37.5 ಇಂಟು 4.0, 37.5 ಇಂಟು 4.0. ಇದೇನು ಮಾಡ್ಬೇಕಂದ್ರೆ ಇಂಟು ಮಾಡ್ಬೇಕು. ಇಂಟು ಮಾಡಿದಾಗ ಅವಾಗ ಎಷ್ಟು ಬರ್ತದೆ ಅಂತಂದ್ರೆ 150 ಡಿವೈಡೆಡ್ ಬೈ ಇದು ಮೈನಸ್ 25.0 ಹಂಗದ ಹಾಗೆ. ಅವಾಗ ಏನು ಮಾಡ್ಬೇಕಂದ್ರೆ ಈ 25ರಲ್ಲಿ 150ಕ್ಕೆ ಡಿವೈಡ್ ಹೊಡಿಬೇಕು. ಅವಾಗ ಎಷ್ಟು ಬರ್ತದೆ ಅಂತ 25 ಅಂದರೆ 25 ಆರು. ಈಗ ಎಷ್ಟು ಅಂತಂದ್ರೆ ಇದು 6 ಬಂತು. ಅದಕ್ಕೆ ಏನದ ಅಂತಾರೆ -6.0 ಸೆಂಟಿಮೀಟರು. ಇಲ್ಲಿ ವರ್ಧನೆಯಲ್ಲಿ ಮೈನಸ್ ಇದ್ದಾಗ ಅದೇನದ ಅಂತಂದ್ರೆ ಸತ್ಯ ಮತ್ತು ತಲೆ ಕೆಳಗಾದ ಪ್ರತಿಬಿಂಬವನ್ನು ಹೊಂದಿರುತ್ತದೆ.